ಎಲ್ಲರಿಗೂ ನಮಸ್ಕಾರ. ನಾನಿವಾಗ ನಿಮಗೆ ಕ್ಯೂ ಲೈಫಲ್ಲಿ ಕಾಯಿನ್ ಯಾವ ರೀತಿ ನೀವು ಡಿ ಕಾಯಿನ್ಗೆ ಸ್ವಾಪ್ ಮಾಡೋದು, ಕನ್ವರ್ಟ್ ಮಾಡೋದ್ರ ಬಗ್ಗೆ ಆ, ತಿಳಿಸ್ಕೊಡ್ತೀನಿ. ಇವಾಗ ನೀವು ಕ್ಯೂ ಲೈಫ್ ಓಪನ್ ಮಾಡಿದ ತಕ್ಷಣ ಈ ಥರ ಬಂದಿರುತ್ತೆ. ಇಲ್ಲಿ ನೀವು ಬಾಟಮಲ್ಲಿ ಪ್ರೊಫೈಲ್ ಅಂತೀವಿ ಇದಕ್ಕೆ, ಪ್ರೊಫೈಲ್ ಕ್ಲಿಕ್ ಮಾಡಿ. ಈ ಒಂದು ಮನುಷ್ಯ ಥರ ಏನು ಲೋಗೋ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರೊಫೈಲ್ ಬರುತ್ತೆ. ಇಲ್ಲಿ ಸ್ವಲ್ಪ ಮೇಲೆ ನೋಡಿರಿ, ಇಲ್ಲಿ ನೋಡಿದರೆ ನಿಮ್ಮ ನೇಮು ಮತ್ತು ಫೋನ್ ನಂಬರ್ ಬಂದಿರುತ್ತೆ. ಮತ್ತು ನಿಮ್ಮ I D activation ಆಗಿದೆಯಾ? ಯಾಕಂದರೆ ಇವಾಗ ಸ್ವಾಪ್ ಮಾಡಬೇಕು ಅಂತಂದರೆ ನಿಮ್ಮ Q life I D active ಆಗಿರಬೇಕು. ನೂರ ಇಪ್ಪತ್ತು ರೂಪಾಯಿನಲ್ಲಿ ಆ, ನಿಮ್ಮ ಸೀನಿಯರ್ ಕಡೆಗೆ ಹೇಳಿದರೆ ಕಳಿಸಿದರೆ ಅಮೌಂಟು ಆಕ್ಟಿವೇಷನ್ ಮಾಡಿಕೊಡ್ತಾರೆ. ಒನ್ ಟ್ವೆಂಟಿ ರುಪೀಸಲ್ಲಿ ಆಕ್ಟಿವೇಷನ್ ಮಾಡಿಕೊಂಡು ಕಾಯಿನ್ ಟ್ರಾನ್ಸ್ ಕಾಯಿನ ಇಲ್ಲಿ ಕಳಿಸೋದಿರ್ಬೋದು ಮತ್ತು ಸ್ವಾಪ್ ಮಾಡೋದಿರ್ಬೋದು. ಪ್ರತಿಯೊಂದು ಕೂಡ ಇದು ಆಕ್ಟಿವಲ್ಲಿ ಇದ್ಕೊಂಡು ಮಾಡಬೇಕು. ಇಲ್ಲಿ ನಿಮಗೆ ಆಕ್ಟಿವ್ ಆಗಿದೆ ಅಂತ ಹೇಗೆ ಅರ್ಥ ಆಗುತ್ತೆ ಅಂದರೆ, ಈ ಪ್ರೋಮೋ ಕೋಡ್ ನಿಮಗೆ ಬಂದಿದೆ, ಮೈ ಪ್ರೋಮೋ ಕೋಡ್ ಅಂತ ಬಂದು ಈ ಕೋಡು ನಿಮಗೆ ಕೋಡು ಕಾಣಿಸ್ತಾ ಇದೆ ಅಂತಂದರೆ ಆಕ್ಟಿವೇಷನ್ ಆಗಿದೆ ಅಂತ. ಇಲ್ಲ ಅಂದರೆ ಶಾಪ್ welcome to ಶಾಪ್ಕೋ ಅಂತ ಕಾಣಿಸ್ತಾ ಇರುತ್ತೆ. ಈ ಒಂದು ಸೆಂಟ್ರ್ ಪ್ಲೇಸಲ್ಲಿ welcome to ಶಾಪ್ಕೋ ಅಂತ ಇದೆ ಅಂತಂದರೆ ಇನ್ನೂ ಆಕ್ಟಿವೇಷನ್ ಆಗಿಲ್ಲ ಅಂತ ಅರ್ಥ. ಅಲ್ಲಿ ನೋಡಿ ನೀವು ಆಕ್ಟಿವೇಷನ್ ಆಗಿದೆಯಾ ಇಲ್ಲ ಅಂತ ನೋಡ್ಬೋದು. ಓಕೆ, ಈಗ ಪ್ರೊಫೈಲ್ ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ನಿಮಗಿಲ್ಲಿ my team ಅಂತ ಒಂದು ಆಪ್ಷನ್ ಇದೆ. My team ಅಂತ ಆಪ್ಷನ್, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಮತ್ತೆ ಲಾಗಿನ್ಗೆ ಒಂದು ಪೇಜ್ ಓಪನ್ ಆಗುತ್ತೆ. ಮೈ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡ್ ಹಾಕಲಿಕ್ಕೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಬ ಮೊಬೈಲ್ ನಂಬರು ಮತ್ತು ಏನು ಪಾಸ್ವರ್ಡ್ ಹಾಕಿದ್ರೆ ಕ್ಯೂ ಲೈಫ್ಗೆ ಅದನ್ನು ಹಾಕಿ ಲಾಗಿನ್ ಮಾಡಿ. ಇಲ್ಲಿ ಸೇವ್ ಮಾಡ್ಬೋದು ನೀವು. ಒಂದು ಸರಿ ಲಾಗಿನ್ ಮಾಡುವಾಗ ಸೇವ್ ಅಂತ ಕೇಳುತ್ತೆ, ಸೇವ್ ಕೊಟ್ಟರೆ ಸೇವ್ ಆಗಿರುತ್ತೆ. ನಾನಿವಾಗ ಒಂದು ಐ ಡಿನ ಲಾಗಿನ್ ಮಾಡ್ತೀನಿ. ಇವಾಗ ಲಾಗಿನ್ ಮಾಡಿ ಇವಾಗ ಸ್ವಾಪ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಲಾಗಿನ್ ಆಗಿದೆ. ಲಾಗಿನ್ ಆದಮೇಲೆ ಇವಾಗ ಏನು ಮಾಡಬೇಕು, ಇಲ್ಲಿ ನೀವು ಇಲ್ಲಿ ಮೆನು ಆಪ್ಷನ್ ಇದೆ, ಈ ಒಂದು ಮೆನುನ ಟಚ್ ಮಾಡಿ. ಇಲ್ಲಿ ಮೆನುನ ಟಚ್ ಮಾಡಿದ್ರೆ ಇಲ್ಲಿ ಆಪ್ಷನ್ಸ್ ಮೆನು ಓಪನ್ ಆಗುತ್ತೆ. ಇಲ್ಲಿ ಕಾಯಿನ್ ಸ್ವಾಪ್ ಅಂತ ಒಂದು ಆಪ್ಷನ್ ಇದೆ, ನೋಡ್ಬೋದು. ಇಲ್ಲಿ ನೀವು ಕಾಯಿನ್ ಸ್ವಾಪ್ ಅಂತ, ಓಕೆ, ಕಾಯಿನ್ ಸ್ವಾಪ್ ಆಪ್ಷನ್ನ ಇಲ್ಲಿದೆ ನೋಡಿ, ಕಾಯಿನ್ ಸ್ವಾಪ್ ಅಂತ. ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದರೆ ಈ ಥರ ಈ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಎಷ್ಟಿದೆ ಕಾಯಿನ್ಸ್ ತೋರಿಸುತ್ತೆ. ಇಲ್ಲಿ ನೋಡ್ಬೋದು four lakh eighty eight zero seven five coins ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕಾಲಮ್ ಇದೆ, ಒಂದು ಕಾಲಮ್ ಎಂಟ್ರಿ ಮಾಡಲಿಕ್ಕೆ ಇಲ್ಲಿ ಕಾಲಮ್ ಇದೆ, ಇಲ್ಲಿ ಎಂಟರ್ ಮಾಡಬೇಕು. ಈ ಕನ್ವರ್ಟ್ ಕೊಡಬೇಕು, ಎಸ್ ಕನ್ವರ್ಟ್ ಅಂತ ಬರುತ್ತೆ. ಎಸ್ ಕನ್ವರ್ಟ್ ಕೊಟ್ಟರೆ ಕನ್ವರ್ಟ್ ಆಗುತ್ತೆ. ನೋಡೋಣ, ಈಗ ಈ ಕಾಲಮಲ್ಲಿ ನಾನು ಎಂಟ್ರ್ ಮಾಡ್ತೀನಿ. ಓಕೆ, ಎಂಟ್ರ್ ಮಾಡಿದ್ದೀನಿ. ಈ ಒಂದು ಎಂಟರ್ ಕಾಯಿನ್ಸ್ ಟು ಕನ್ವರ್ಟ್ ಅಂತ ಇವಾಗ ಕನ್ವರ್ಟ್ ಕ್ಲಿಕ್ ಮಾಡಬೇಕು. ಈ ಒಂದು ಕನ್ವರ್ಟ್ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಇವಾಗ ಕನ್ವರ್ಟ್ ಕ್ಲಿಕ್ ಮಾಡಿದ್ರೆ ಎಸ್ ಕನ್ವರ್ಟ್ ಅಂತ ಕೇಳುತ್ತೆ. ಇವಾಗ ಎಸ್ ಕೊಡ್ತಾ ಇದ್ದೀನಿ.
ಕನ್ವರ್ಟ್ ಆಗಿದೆ. ಓಕೆ, ಇವಾಗ ಇವಾಗ ಈ ರೀತಿ ನೀವು ಕನ್ವರ್ಟ್ ಮಾಡ್ಕೊಬೋದು. ಓಕೆ, ನಿಮ್ಮ ಟೀಮಲ್ಲಿ ಯಾರೇ ಇದ್ದರೂ ಕೂಡ ಈ ಒಂದು ವೀಡಿಯೋನ ಕೂಡ ನೀವು ಕಳಿಸಿ ಅವ್ರಿಗೆ ಯಾವ ರೀತಿ ಕನ್ವರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ಅವರು ಕನ್ವರ್ಟ್ ಮಾಡ್ತಾರೆ. ಓಕೆ, ಈ ಒಂದು ಚಾನಲ್ನ ನಾನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ಒಂದು ಲಿಂಕ್ನ ನಿಮ್ಮ ಟೀಮಿಗೆ ಕಳಿಸಿ. ಯಾರಿಗೆಲ್ಲ ಸಹ ಇದು ಕನ್ವರ್ಟ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ ಅವರು ಈ ಒಂದು ವಿಡಿಯೋ ನೋಡಿದ್ರೆ ಕ್ಲಿಯರಾಗಿ ಅವರು ಅವ್ರ ಹತ್ರ ಇರ್ತಕ್ಕಂಥ B C T ಕಾಯಿನ್ನ D ಕಾಯಿನಿಗೆ ಸ್ವಾಪ್ ಮಾಡ್ಕೊತಾರೆ. ಓಕೆ, ಮತ್ತು ಹಾಗೆಯೇ ಲೈಕ್ ಮಾಡಿ. ಇನ್ನೂ ಬೇರೆ ರೀತಿಯಾದಂಥ ಉತ್ತಮವಾದಂಥ ವೀಡಿಯೋಸ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಿಮಗೆ ವೀಡಿಯೋ ಸಿಗುತ್ತೆ. ಮತ್ತು ನಿಮ್ಮ ಇನ್ನೂ ಕೂಡ ಮತ್ತೊಂದು ಸರಿ ಹೇಳ್ತೀನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನೇ ಹೊಸ ಅಪ್ಡೇಟ್ ಬಂದರೂ ಕೂಡ ಈ ಒಂದು ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಅಪ್ಡೇಟು ನಾನು ಹೊಸ ಹೊಸ ಏನೆಲ್ಲ ಅಪ್ಡೇಟ್ ಬರುತ್ತೆ, ಏನು ಮಾಡಬೇಕು ಪ್ರತಿಯೊಂದು.